ಫ್ರೆಂಡ್ಸ್, ಈ Hassanamba ದೇವಿಯ ಜಾತ್ರಾ ಮಹೋತ್ಸವ ಮತ್ತು ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಕರ್ನಾಟಕದಲ್ಲಿ ಒಂದು ಪ್ರಮುಖವಾದ ಜಾತ್ರೆ ಅಂತ ಹೇಳ್ಬೋದು. ಕೇವಲ 12 ದಿನಗಳ ಕಾಲ ದರ್ಶನ ನೀಡುವ Hassanamba ತಾಯಿಯ ಪವಾಡವನ್ನು ನಾವು ನೋಡಬೇಕಂದ್ರೆ ವರ್ಷಕ್ಕೆ ಒಮ್ಮೆ ಅಂತಲೇ ಹೇಳ್ಬೋದು. ಮತ್ತು ಈ Hassanamba ತಾಯಿಯ ಜಾತ್ರಾ ಮಹೋತ್ಸವದ ಜೊತೆಗೆ Hassan ನಗರ ಅಥವಾ Hassan ಸಿಟಿಯನ್ನು ಇಡೀ ಮೈಸೂರು ದಸರಾ ದೀಪಾಲಂಕಾರ ಹೇಗಿರುತ್ತೋ ಅದೇ ಥರ ನಾವು ಕೂಡ ಈ Hassan ನಗರದ ದೀಪಾಲಂಕಾರವನ್ನು ಕಣ್ತುಂಬ್ಕೋಬೋದು. ಆ ಅದೃಷ್ಟ ಕೂಡ ನನಗೆ ಸಿಕ್ಕಿತ್ತು. ಯಾಕಂದರೆ ನಾನು ಟ್ರೈನಲ್ಲಿ ಬಂದಿದ್ದೆ, ಟ್ರೈನಲ್ಲೇ ಹೋಗಬೇಕಾಗಿತ್ತು. ದರ್ಶನ ಮುಗಿಸ್ಕೊಳ್ಳೋದು ಲೇಟಾಗಿತ್ತು. ಹಾಗಾಗಿ ಈ Hassan ದ ದೀಪಾಲಂಕಾರವನ್ನು ನಾನು ಕಣ್ತುಂಬ್ಕೊಂಡೆ, ನಾನು ಕೂಡ ವೀಡಿಯೋ ಮಾಡ್ಕೊಬಂದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ದಯವಿಟ್ಟು ಈ ವಿಡಿಯೋನ ಫುಲ್ ಸ್ಕಿಪ್ ಮಾಡದೆ ನೋಡಿ. Hassan city lighting ಅಥವಾ Hassan ನಗರದ ದೀಪಾಲಂಕಾರ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು, ನೋಡೋಕ್ಕೂ ಕೂಡ ಆಕರ್ಷವಾಗಿತ್ತು ಅಂತ ಹೇಳ್ಬೋದು. ಮತ್ತು ಆ ರಾತ್ರಿ ಹೊತ್ತು ಒಂದು ನಗರವನ್ನು ಲೈಟಿಂಗಲ್ಲಿ ನೋಡೋದೇ ಅದರ ಅಂದ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ.